ಸೆಪ್ಟೆಂಬರ್ ಕ್ರಾಂತಿ ಆಗ್ತಿದೆ. ಏನು ಹೊಸ ಸರ್ಕಾರ ಬರುತ್ತಾ, ಹೊಸ ಅಧ್ಯಕ್ಷರು ಬರ್ತಾರಾ, ಹೊಸ ಮುಖ್ಯಮಂತ್ರಿ ಬರ್ತಾರಾ, ಎಲ್ಲ ಸಚಿವರುಗಳು ಮನೆ ಹೋಗಿ ಹೊಸಬ್ರೆಲ್ಲ ಬರ್ತಾರಾ? ಆ ಕ್ರಾಂತಿಯ ಮಹತ್ವ ಏನು?
ಸೆಪ್ಟೆಂಬರಲ್ಲಿ ಕಾಂಗ್ರೆಸ್ಸಿಂದ ಕ್ರಾಂತಿ ಆಗುತ್ತೆ, ಬಿಜೆಪಿ ಅವರಿಗೆ ವಾಂತಿ ಆಗುತ್ತೆ. ಯಾಕೆ ನೀವು ಅಕ್ರಮ ಅನ್ನೋದಾದರೆ 1 ಕೋಟಿ 27 ಲಕ್ಷ ಜನಕ್ಕೆ 2,000 ರೂಪಾಯಿ ಕೊಡ್ತಾ ಇರೋದು ಅಕ್ರಮನ? ಪ್ರೂವ್ ಮಾಡಲಿ. ನೀವು ಅಕ್ರಮ ಅನ್ನೋದಾದರೆ 1 ಕೋಟಿ 60 ಲಕ್ಷ ಜನಗಳಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಫಲಾನುಭವಿಗಳಾಗಿದ್ದಾರೆ, ಅದು ಅಕ್ರಮನ? ಪ್ರೂವ್ ಮಾಡಲಿ. 2 ಕೋಟಿ ಮಹಿಳೆಯರು ಬಸ್ಸಲ್ಲಿ ಓಡಾಡ್ತಿದ್ದಾರೆ, ಅದು ಅಕ್ರಮನ? ಪ್ರೂವ್ ಮಾಡಲಿ. 2 ಕೋಟಿ ನಿರುದ್ಯೋಗಿಗಳಿಗೆ ನಾವು ಯುವ ನಿಧಿ ಪ್ರಕಾರ ಅವ್ರಿಗೆ ದುಡ್ಡು ಕೊಡ್ತಾ ಇದೀವಿ, ಅದು ಅಕ್ರಮನ? ಅವಾಗ ಹೇಳ್ತೀನಿ ಸರ್, ವಿಶ್ವಗುರು ವಿಶ್ವಗುರು ಅಂತ ಇಷ್ಟೆಲ್ಲ ಮಾತಾಡಿದ್ರಲ್ವಾ ಸರ್, ನಾನು ಹೇಳ್ತೀನಿ, ಕಳೆದ 6 ತಿಂಗಳಲ್ಲಿ 1 ಲಕ್ಷ ಕೋಟಿ FDI ಹೋಗಿದೆ, ಯಾರು ಮಾತಾಡೋರಿಲ್ಲ. ಇದೇ 14ರಲ್ಲಿ ಅವ್ರು ಏನೇನು ಹೇಳ್ಬಂದ್ರು ಅಂತ ಎಲ್ಲ ಗೊತ್ತು. ಬಿಜೆಪಿ ಅವ್ರಿಗೆ ಹೆಂಗಾಗಿದೆ ಗೊತ್ತಾ, ಅವ್ರ ನಾಯಕರು ಏನೇ ಹೇಳಿದ್ರು ಪಬ್ಲಿಸಿಟಿಗೋಸ್ಕರ ಹೇಳ್ತಾರೆ, ಅದನ್ನ ಸಮರ್ಥನೆ ಮಾಡ್ಕೊಳಕ್ ಇವ್ರಿಗೆ ಯಾರ ಕೈಲೂ ಆಗಲ್ಲ ಸರ್. ಸರ್ಕಾರ ಅಸಮರ್ಥ ಸರ್ಕಾರ ಅಂತ ಹೇಳ್ಬೇಡಿ. ಎಲ್ಲಾ ಶಾಸಕರಿಗೆ 236 ಕೋಟಿಯಷ್ಟು ಗ್ಯಾರಂಟಿ ಮುಖಾಂತರ ನಾವು ಕೊಡ್ತಾ ಇದೀವಿ.
ಸೆಪ್ಟೆಂಬರ್ ಕ್ರಾಂತಿ ಆಗ್ತಿದೆ. ಏನು ಹೊಸ ಸರ್ಕಾರ ಬರುತ್ತಾ, ಹೊಸ ಅಧ್ಯಕ್ಷರು ಬರ್ತಾರಾ, ಹೊಸ ಮುಖ್ಯಮಂತ್ರಿ ಬರ್ತಾರಾ, ಎಲ್ಲ ಸಚಿವರುಗಳು ಮನೆ ಹೋಗಿ ಹೊಸಬ್ರೆಲ್ಲ ಬರ್ತಾರಾ? ಆ ಕ್ರಾಂತಿಯ ಮಹತ್ವ ಏನು?
ಸೆಪ್ಟೆಂಬರಲ್ಲಿ ಕಾಂಗ್ರೆಸ್ಸಿಂದ ಕ್ರಾಂತಿ ಆಗುತ್ತೆ, ಬಿಜೆಪಿ ಅವರಿಗೆ ವಾಂತಿ ಆಗುತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಯಾಕೆ ಅಂತ ಹೇಳ್ತೀನಿ. ವಂಶ ಪರಂಪರೆಯಾಗಿ ಬಂದಂಥವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ.
ನಿಮ್ಮದು ವಂಶ ಪಾರಂಪರ್ಯ ಪಕ್ಷನೇ.
ಹೇಳ್ತೀನಿ, ಒಂದ್ ನಿಮಿಷ ಹೇಳ್ಬಿಡ್ತೀನಿ ಸರ್. ಯಾರಿಗೆ ಸಂವಿಧಾನದಲ್ಲಿ ಈ ಪದಗಳನ್ನ ಉಪಯೋಗಿಸಕ್ಕೆ ಬರಲ್ಲ, ಅಸಂವಿಧಾನ ಪದಗಳನ್ನ ಉಪಯೋಗಿಸುವಂಥವ್ರನ್ನ ವಿರೋಧ ಪಕ್ಷ ನಾಯಕರನ್ನ ಮಾಡ್ತಾರೆ. ಯಾರನ್ನ ಮತಾಂತರಗೊಳಿಸಿ ಹಿಂದೂಗಳನ್ನ ಮತಾಂತರಗೊಳಿಸುವಂಥ ಫಾದರ್ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ತಗೊಂಬಂದು ನಾಯಕನಾಗಿ, ವಿಪಕ್ಷ ನಾಯಕನಾಗಿ ಮಾಡ್ತಾರೆ. ಹೌದು, ಮಾಡಿದ್ದಾರೆ
ಹೌದಾ ಸರ್? ಚಲವಾದಿ ನಾರಾಯಣ ಸ್ವಾಮಿ ಅವರು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿದ್ದಾರಾ?
ಛಲವಾದಿ ನಾರಾಯಣಸ್ವಾಮಿ ಒಬ್ಬ ಹಿಂದೂ, ಆತ ನನ್ನ ಸಂಬಂಧಿನು. ಇದೆಲ್ಲ ನಾಟಕ ಆಡ್ತಕ್ಕಂಥ ಕಾಂಗ್ರೆಸ್ ಅವರು. ಈ ನಾಟಕದ ಕಥೆಗಳನ್ನು ಹೇಳ್ತಕ್ಕಂಥದ್ದು ಅಲ್ಲ, ಡ್ಯಾಮೇಜ್ ಅಲ್ಲ, ಅವ್ರಿಗೆ ಬೇರೆ ಏನು ವಿಷಯಗಳಿಲ್ಲ.
ಯಾಕೆ ಅವ್ರಿಗೆ ಡ್ಯಾಮೇಜ್ ಮಾಡ್ತಿದ್ದಾರಾ?
ಇವತ್ತು ಕ್ರಾಂತಿ ಆಗುತ್ತಲ್ಲ ಸೆಪ್ಟೆಂಬರ್ ಅಲ್ಲಿ, ಅದೇನಂತ ಹೇಳ್ಬೇಡಿ, ಪೂರ್ತಿ ಡಿಬೇಟ್ ಅವರೇ ಮಾಡಲಿ.
ಪ್ಲೀಸ್. ಕ್ರಾಂತಿ ಬಗ್ಗೆ ಅವ್ರು ಕೇಳ್ತಿದ್ದಾರೆ, ಅದು ಯಾರಿಗೆ ವಾಂತಿ ಆಗುತ್ತೆ ಅಂತ ಹೇಳ್ಬಿಡಿ ಪ್ಲೀಸ್.
ಸರ್. ಅವ್ರಿಗೆ ಸರ್ ಬಿಜೆಪಿ ಪಾರ್ಟಿಲಿ ವಾಂತಿ ಆಗುತ್ತೆ, ಅದನ್ನ ಅವರೇ ನೋಡ್ತಾರೆ. ಆ ವಾಂತಿನ ತಡ್ಕೊಳಕ್ಕಾಗ್ದಿರ ಅವ್ರು ಊರ್ ಬಿಟ್ಟು ಹೋಗ್ತಾರೆ. ನಾನು ಇನ್ನೊಂದು ಹೇಳ್ತೀನಿ ಸರ್, ಅವರು ಒಂದು ಸುದ್ದಿ ವಾಹಿನಿ ಏನೋ ಪ್ರಸಾರ ಮಾಡುತ್ತೆ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡಬಾರ್ದು. ನಾನು ಹೇಳ್ತೀನಿ, ನೀವು ಅಕ್ರಮ ಅನ್ನೋದಾದರೆ 1 ಕೋಟಿ 27 ಲಕ್ಷ ಜನಕ್ಕೆ 2,000 ರೂಪಾಯಿ ಕೊಡ್ತಾ ಇರೋದು ಅಕ್ರಮನ? ಪ್ರೂವ್ ಮಾಡಲಿ. ನೀವು ಅಕ್ರಮ ಅನ್ನೋದಾದರೆ 1 ಕೋಟಿ 60 ಲಕ್ಷ ಜನಗಳಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಫಲಾನುಭವಿಗಳಾಗಿದ್ದಾರೆ, ಅದು ಅಕ್ರಮನ? ಪ್ರೂವ್ ಮಾಡಲಿ. 2 ಕೋಟಿ ಮಹಿಳೆಯರು ಬಸ್ಸಲ್ಲಿ ಓಡಾಡ್ತಿದ್ದಾರೆ, ಅದು ಅಕ್ರಮನ? ಪ್ರೂವ್ ಮಾಡಲಿ. 2 ಕೋಟಿ ನಿರುದ್ಯೋಗಿಗಳಿಗೆ ನಾವು ಯುವ ನಿಧಿ ಪ್ರಕಾರ ಅವ್ರಿಗೆ ದುಡ್ಡು ಕೊಡ್ತಾ ಇದೀವಿ, ಅದು ಅಕ್ರಮನ? ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಅಕ್ರಮ ಅಕ್ರಮ ಅವ್ರಿಗೆ ನಾನು ಹೇಳ್ತೀನಿ ಸರ್, ನಾವು ವಿರೋಧ ಪಕ್ಷದಲ್ಲಿದ್ದಾಗ ಬಿಜೆಪಿಯವ್ರು ಮಾಡಿದಂಥ ಅಕ್ರಮಗಳನ್ನ ಬಯಲಿಗೆಳೆದು ಅವ್ರ ಸಾಲು ಸಾಲು ರಾಜೀನಾಮೆಗಳನ್ನ ನಾವು ಕೊಡ್ಸಿದ್ವಿ. ಅವ್ರನ್ನ ಅದನ್ನ ತಡ್ಕೊಳಕ್ಕಾಗ್ತಿಲ್ಲವ ನಾವು.
ಎಚ್ ಕೆ ಪಾಟೀಲ್ ಒಂದು ವರದಿಯನ್ನು ಕೊಟ್ಟರು. ಸುಮಾರು 1,40,000 ಕೋಟಿ ರೂಪಾಯಿ ಈ ರಾಜ್ಯದ ಸಂಪತ್ತು ಲೂಟಿಯಾಗಿದೆ, ಅದನ್ನು ನಾವು ವಸೂಲಿ ಮಾಡಬೇಕಂತ ಹೇಳಿದ್ರು. ಅನೇಕ ಅಧಿಕಾರಿಗಳು, ರಾಜಕಾರಣಿಗಳಿದ್ರು. ಕೇವಲ 7% ಮಾತ್ರ ಶಿಕ್ಷೆ ಆಯಿತು. ಇನ್ನು ಉಳಿದಂಥ 80, 90%, 93% ಇವತ್ತು ಕೂಡ ಸಂಪತ್ತಿನ ಲೂಟಿ ಆಗಿದ್ದನ್ನು ಯಾರು ಕೂಡ ಪ್ರಶ್ನೆ ಮಾಡ್ತಿಲ್ಲ. ಅವರದೇ ಸಚಿವರು ಎಚ್ ಕೆ ಪಾಟೀಲ್ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೀತಾರೆ. ಅವರು ಕ್ಯಾಬಿನೆಟಲ್ಲಿ ಹೇಳ್ಬೋದು, ಮುಖ್ಯಮಂತ್ರಿಗಳಿಗೆ 1 to 1 meet ಆಗ ಹೇಳ್ಬೋದು. ಹಾಗಾದರೆ ಗಣಿ ಲಂಚದ ವಿರುದ್ಧ ಹೋರಾಟ ಮಾಡಿದಂಥವ್ರು ಅಕ್ರಮ ಗಣಿಗಾರಿಕೆಯನ್ನು ಪರೋಕ್ಷವಾಗಿ ಬೆಂಬಲ ಕೊಟ್ಟಂತಲ್ವ ಸ್ವಾಮಿ? ಇದಕ್ಕೆ ಆನ್ಸರ್ ಮಾಡಿ ನೀವು, ದಯಮಾಡಿ ಆನ್ಸರ್ ಮಾಡಿ.
ಸರ್, ಮಾಡ್ತಿ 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 ಖಂಡಿತ.
ಭ್ರಷ್ಟಾಚಾರದ ಬಗ್ಗೆ ನೀವು ಉದ್ದುದ್ದ ಭಾಷಣ ಮಾಡ್ತೀರಲ್ಲ, ಇದಕ್ಕೆ ಆನ್ಸರ್ ಮಾಡಿ.
ನಿಮ್ಮ ಪ್ರಶ್ನೆ ನಾನು ಆನ್ಸರ್ ಮಾಡ್ತೀನಿ ಸರ್. ನೀವು ಹೇಳಿದಂಗೆ ಮುಖ್ಯಮಂತ್ರಿ ಅವ್ರನ್ನ ಪರ್ಸ್ನಲ್ ಆಗಿ ಮೀಟ್ ಮಾಡಿ ಅದನ್ನು ಮಾತಾಡ್ಬೋದಿತ್ತು. ಯಾವತ್ತು ರೆಕಾರ್ಡ್ಸ್ ಹೋಗ್ಬೇಕು ಸರ್. ವಿಧಾನಸೌಧದಲ್ಲಿ ಏನೇ ಇದ್ರು ರೆಕಾರ್ಡ್ಸ್ ಹೋದಾಗ ಮಾತ್ರ ಅದಕ್ಕೆ ಮನ್ನಣೆ ಮಾತ್ರ. ನೀವು ಹೇಳ್ತೀರಾ ಲಾಸ್ಟ್ ಟೈಮು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಮಾಡಿದ್ರಿ ಅಂತ ಕೇಳ್ತೀರಲ್ಲ, ಅವಾಗ ನಾವು ತಕ್ಕೊಡ್ತೀವಿ ನಾವೇನೇನು ಮಾಡಿದ್ವಿ ಅಂತ. ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ನೀವೇನು ಹೇಳಿದ್ರಿ ಗಣಿ ಹಗರಣ ಆಗ್ತಿದೆ, ನಾವು ಮಾಡಿದೀವಿ ಅಂತ ಹೇಳ್ತಾ ಇಲ್ವಲ್ಲ.
ಗಣಿ ಸಂಪತ್ತು ಲೂಟಿ ಆಗಿರ್ತಂಥ ಗಣಿ ಸಂಪತ್ತನ್ನ ಲೂಟಿಕೋರನ್ನ ಒದ್ದು ಒಳಗೆ ಹಾಕ್ತೀರಾ?
ಒಂದ್ ನಿಮಿಷ, ಒಂದ್ ನಿಮಿಷ.
ಆ ಸಂಪತ್ತಿನ ಕತೆ ಏನ್ರಿ ಸ್ವಾಮಿ? ಹೋರಾಟ ಮಾಡ್ತೀರಾ, ಅಧಿಕಾರಕ್ಕೆ ಬರ್ತೀರಾ, ಅಧಿಕಾರಕ್ಕೆ ಬಂದ ತಕ್ಷಣ ನೀವು ಮರ್ತೋಗ್ತೀರಾ ಅಂತ ಹೇಳಿದ್ರೆ ಅಂದ್ರೆ ನಿಮಗೆ ನೀವು ಆನ್ಸರ್ಬಲ್ ಯಾರಿಗೆ?
ಈಗ 7% ರಿಟರ್ನ್ ಹೆಂಗ್ ಬಂತು ಸ್ವಾಮಿ? 7% ರಿಟರ್ನ್ ಬಂದಿದೆ ಹೆಂಗೆ?
ಸರ್, ಈಗ
7% ರಿಟರ್ನ್ ಹೆಂಗ್ ಬಂತು?
ಏನು ಸರ್, 7% ಬರೋಕ್ಕೆ 2 ಸರ್ಕಾರಗಳು ಬೇಕಾಯ್ತಾ?
ಗಣಿ ಸಂಪತ್ತು ಲೂಟಿ ಹೊಡೆದಿದೆ ಯಾರು?
ಇಲ್ಲ ಇಲ್ಲ ಇಲ್ಲ, ಹೇಳ್ತೀನಿ ಕೇಳಿ.
2 ವರ್ಷ ಬೇಕಾಯ್ತಾ?
ಇಲ್ಲ ಇಲ್ಲ, 7% ರಿಟರ್ನ್ ಬಂದಿದ್ಯಾ ಅಂದ್ರೆ ಅಲ್ಲಿಗೆ ಅದು ಪ್ರಾರಂಭ ಆಗಿದೆ
ಒಬ್ಬ ಜನಾರ್ದನ್ ರೆಡ್ಡಿ, ಒಬ್ಬ ಜನ ಜೈಲಿಗೆ ಹೋಗಿ ಬಂದಿದ್ದಾರೆ,
ಬೇಲ್ ಮಾಡಿಸ್ಕೊಂಡ್ ಬಂದ್ರಲ್ಲ
ಅಂತ ಅರ್ಥನಾ?
ಉಳ್ದವ್ರ ಕತೆ ಏನು ಸರ್?
ಅಲ್ಲಿಗೆ ಅದು ಪ್ರಾರಂಭ ಆಗಿದೆ ಅಂತ ಅರ್ಥನಾ?
ಡಿಪೆಂಡ್ ಮಾಡ್ಕೋಬೇಡಿ ಎಲ್ಲದಕ್ಕೂ.
ಡಿಪೆಂಡ್ ಮಾಡ್ತಾ
ಸರ್.
ಡಿಪೆಂಡ್
ಇಲ್ಲ ನಾನು, ಇರೋ ಸತ್ಯಾಂಶನ ಹೇಳ್ತಾ
ಸರ್,
ಮಾಡ್ಕೊಳ್ಳೋಕೆ ಒಂದು
ಇಲ್ಲ, ವಾಸ್ತವಾಂಶನ ಹೇಳ್ತಾ ಇದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್
ಅದಕ್ಕೊಂದು ನೀತಿ ನಿಯಮ ಇದೆ.
ನಾವು ರಿಕವರ್
ನಿಮಿಷ.
ಈ ಥರ
ಮಾಡಕ್ ಪ್ರಾರಂಭ ಮಾಡಿದೀವಿ, ರಿಕವರ್ ಮಾಡಕ್ ನಾವು ಪ್ರಾರಂಭ ಮಾಡಿದೀವಿ.
ನಿಮ್ ಕ್ವಶನ್ಗೆ ಆನ್ಸರ್ ಹೇಳ್ಬಿಡ್ತೀನಿ ಸರ್. ನೀವು ಕೇಳಿದ ಕ್ವಶನ್ಗೆ ನಾವು ಸರ್ಕಾರಕ್ಕೆ ಒಂದು ಪತ್ರ ಬರೆದು, ಮಿನಿಸ್ಟರ್ ಒಂದು ಪತ್ರ ಬರೆದಿರೋದು ಏನಕ್ಕೆ ಅಂದರೆ, ಅದಕ್ಕೆ ಒಂದು ಸ್ಪೆಷಲ್ ಕೋರ್ಟ್ ಮಾಡಿ ಈ ಪ್ರಕರಣಗಳನ್ನ ತ್ವರಿತಗತಿಯಲ್ಲಿ ಪ್ರಕರಣನ ಸಾಲ್ವ್ ಮಾಡಬೇಕು ಅಂತ ಒಂದು ಹೇಳ್ತೀನಿ. ನಾನು ಅವಾಗ ಹೇಳ್ತೀನಿ ಸರ್, ವಿಶ್ವಗುರು ವಿಶ್ವಗುರು ಅಂತ ಇಷ್ಟೆಲ್ಲ ಮಾತಾಡಿದ್ರಲ್ವಾ ಸರ್. ನಾನು ಹೇಳ್ತೀನಿ, ಕಳೆದ 6 ತಿಂಗಳಲ್ಲಿ 1 ಲಕ್ಷ ಕೋಟಿ FDI ಹೋಗಿದೆ, ಯಾರು ಮಾತಾಡೋರಿಲ್ಲ. ಇದೇ 14ರಲ್ಲಿ ಅವ್ರು ಏನೇನು ಹೇಳ್ಬಂದ್ರು ಅಂತ ಎಲ್ಲ ಗೊತ್ತು. BJP ಅವ್ರಿಗೆ ಹೆಂಗಾಗಿದೆ ಗೊತ್ತಾ? ಅವ್ರ ನಾಯಕರು ಏನೇ ಹೇಳಿದ್ರು ಪಬ್ಲಿಸಿಟಿಗೋಸ್ಕರ ಹೇಳ್ತಾರೆ, ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಇವ್ರಿಗೆ ಯಾರ ಕೈಲೂ ಆಗಲ್ಲ ಸರ್. ಅವ್ರು ಏನಾದರೂ ಬಂದು ಮೋದಿ ಹೇಳಿರೋದು ಯಾವ್ದಾರ ಒಂದೇ ಒಂದು ಪ್ರೋಗ್ರಾಮ್ನ ನಾವು ಸಮರ್ಥನೆ ಮಾಡ್ಕೊಡ್ತೀವಿ ಅಂತ ಹೇಳಿ, ಒಂದೇನು ಹೇಳಿದ್ರು, 100 ದಿನದೊಳಗೆ ಬ್ಲ್ಯಾಕ್ ಮನಿ ತರ್ತೀವಿ ಅಂದ್ರು ತರಲಿಲ್ಲ, 15 ಲಕ್ಷ ಅಕೌಂಟ್ಗೆ ಹಾಕ್ತೀವಿ ಅಂದ್ರು ತರಲಿಲ್ಲ, 2022ಕ್ಕೆ ಗುಡಿಸಲು ಮುಕ್ತ ಭಾರತ ಮಾಡ್ತೀವಿ ಅಂದ್ರು ಮಾಡಲಿಲ್ಲ, ರೈತರಿಗೆ ದ್ವಿಗುಣ ಇನ್ಕಮ್ ಬರುವಂಥ ಕೆಲಸಗಳನ್ನ ಮಾಡ್ತೀವಿ ಅಂತ.
ನೀವು ವಿಪಕ್ಷ ಫೇಲ್ಯೂರ್ ಆಗಿದ್ರೆ ನಿಮ್ಗೆ ಅನುಕೂಲ ಆಗಿದೆಯಾ?
ಸರ್, ವಿಪಕ್ಷ ನಿಜವಾಗ್ಲೂ ಅಸಮರ್ಥ ವಿಪಕ್ಷವಾಗಿದೆ, ನಿಶಕ್ತಿಯಾಗಿದೆ ಮೇಡಮ್. ಸರ್ಕಾರ ಅಸಮರ್ಥ ಸರ್ಕಾರ ಅಂತ ಹೇಳ್ಬೇಡಿ. ಎಲ್ಲಾ ಶಾಸಕರಿಗೆ 236 ಕೋಟಿಯಷ್ಟು ಗ್ಯಾರಂಟಿ ಮುಖಾಂತರ ನಾವು ಕೊಡ್ತಾ ಇದೀವಿ.